Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ದೇವಿಗೆ ಎರಡು ಬಗೆಯಲ್ಲಿ ಸೀರೆ ಉಡ್ಸೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಗಲ್ ಬಿಂದಿಗೆಗೆ ಹೇಗೆ ತಾಯಿಗೆ ಸೀರೆ ಉಡ್ಸೋದು ಅಂತ ನೋಡೋಣ.
ಮೊದಲಿಗೆ ನಾನಿಲ್ಲಿ ಸೆರಗನ್ನು ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೀರೆಯ ಎರಡು ಭಾಗಗಳಲ್ಲಿ ಎರಡು ಮೊಳ ಆಗುವಷ್ಟು ಸೀರೆಯನ್ನು ನಾವು ಈ ರೀತಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗುತ್ತೆ. ಸೆರಗನ್ನು ಪ್ಲೀಟ್ಸ್ ಮಾಡ್ಕೋಬೇಕಾಗುತ್ತೆ. ಎರಡೂ ಸೈಡು ಸಹ ನಾವು ಎರಡು ಮೊಳ ಆಗುವಷ್ಟು ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕು. ನಾನಿಲ್ಲಿ ಬ್ಲೌಸ್ ಪೀಸನ್ನು ಕಟ್ ಮಾಡಿಲ್ಲ. ಬ್ಲೌಸ್ ಪೀಸ್ ಕಟ್ ಮಾಡೋದು ಬಿಡೋದು ನಿಮಗೆ ಬಿಟ್ಟಿರುವಂಥದ್ದು. ಬೇಕು ಅಂದರೆ ಕಟ್ ಮಾಡಿ, ಇಲ್ಲ ಅಂದರೆ ಹಾಗೆ ಬಿಡಿ. ನಾನು ಇನ್ನೊಂದು ಸೈಡು ಸಹ ಇದೇ ರೀತಿ ಸೆರಗನ್ನು ಪ್ಲೀಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಪ್ಲೀಟ್ಸ್ ಮಾಡ್ಕೊಳ್ಳಿ. ಬಾರ್ಡರ್ ಅನ್ನೋದು ಹೈಲೈಟೆಡ್ ಆಗಿ ಬರಬೇಕು. ಸ್ವಲ್ಪ ದೂರಕ್ಕೆ ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಳ್ಳಿ. ಎರಡು ಮೊಳ ಆಗುವಷ್ಟು ನಾವು ಈ ರೀತಿ ಸೆರಗಿಗೆ ಪ್ಲೀಟ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಈ ಸೀರೆ ಅಲಂಕಾರದಲ್ಲಿ ಹೈಲೈಟ್ ಆಗುವಂಥದ್ದು ನಾವು ಏನು ಪ್ಲೀಟ್ಸನ್ನು ಮಾಡ್ಕೊಳ್ತೀವಿ ಇದೇ ಮೇಯ್ನು. ಸೀರೆಯನ್ನು ನಾವಿಲ್ಲಿ ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗುತ್ತೆ. ನಾವೇನು ಸೆರಗು ಮಾಡ್ಕೊಂಡಿದ್ವಿ ಅಲ್ಲಿ ಸ್ವಲ್ಪ ಜಾಗ ಬಿಟ್ಬಿಟ್ಟು ಉಳಿದಿರುವಂಥ ಜಾಗದಲ್ಲಿ ಮಧ್ಯಭಾಗದಲ್ಲಿರುವಂಥ ಸೀರೆ ಭಾಗನ ನಾವು ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡಬೇಕು. ಒಂದು 4ರಿಂದ 5 ಪ್ಲೀಟ್ಸನ್ನು ಮಾಡಿಕೊಂಡು ಕ್ಲಿಪ್ಪನ್ನು ಸೇರಿಸ್ತಾ ಬನ್ನಿ. ಬಾರ್ಡರ್ ಮತ್ತು ಮೇಲ್ಭಾಗಕ್ಕೆ ಎರಡೂ ಸೈಡು ಸಹ ನಾವು ಈ ರೀತಿ ಕ್ಲಿಪ್ಪನ್ನು ಸೇರಿಸ್ಕೊಂಡು ಮತ್ತೆ ನಾವು ಪ್ಲೀಟ್ಸನ್ನು ಕಂಟಿನ್ಯೂ ಮಾಡ್ತಾ ಬರಬೇಕಾಗುತ್ತೆ. ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಟೋಟಲ್ ಆಗಿ 20 ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ. ನಾಲ್ಕು ನಾಲ್ಕು ಪ್ಲೀಟ್ಸನ್ನು ಮಾಡ್ತಾ ಮಾಡ್ತಾ ಕ್ಲಿಪ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಅಲಂಕಾರದಲ್ಲಿ ನಾವು ನೆರಿಗೆಯನ್ನು ಎಷ್ಟು ಚೆನ್ನಾಗಿ ಮಾಡ್ಕೊಳ್ತೀವಿ, ಸೀರೆಯನ್ನು ಎಷ್ಟು ಚೆನ್ನಾಗಿ ನೆರಿಗೆ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಈ ಅಲಂಕಾರ ಅನ್ನೋದು ನಿಂತಿರುತ್ತೆ. ಸೊ ಸೀರೆಯನ್ನು ನೀವು ನೆರಿಗೆಯನ್ನು ಮಾಡಿಕೊಂಡ್ರೆ ದೇವಿಗೆ ಎರಡೇ ಎರಡು ನಿಮಿಷದಲ್ಲಿ ನಾವು ಅಲಂಕಾರನ ಮಾಡ್ಬೋದು. ಅಷ್ಟು ಈಸಿಯಾಗಿರುತ್ತೆ. ಹೊಸದಾಗಿ ಸೀರೆ ಉಡ್ಸೋರು ಸಹ ದೇವಿಗೆ ಈ ಅಲಂಕಾರನ ಮಾಡ್ಬೋದು. ಸಿಂಪಲಾಗಿ ಈಸಿಯಾಗಿರುತ್ತೆ. ಮಂಗಳಗೌರಿ, ಸ್ವರ್ಣಗೌರಿ, ವರಮಹಾಲಕ್ಷ್ಮಿಗೆಲ್ಲ ಈ ಅಲಂಕಾರನ ಈಸಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ಸಿಂಗಲ್ ಬಿಂದಿಗೆಗೆ ಈ ರೀತಿ ಅಲಂಕಾರನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲಾಗಿರುತ್ತೆ, ಈಸಿಯಾಗಿರುತ್ತೆ, ಲುಕ್ ಅನ್ನೋದು ಸಹ ತುಂಬ ಚೆನ್ನಾಗಿ ಬರುತ್ತೆ. ಸೀರೆಯನ್ನು ನಾನಿಲ್ಲಿ ಪ್ಲೀಟ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಎಲ್ಲ ಪ್ಲೀಟ್ಸ್ಗಳನ್ನು ಅರ್ಧ ಅರ್ಧ ಇಂಚು ಸ್ಟೆಪ್ ಬೈ ಸ್ಟೆಪ್ಪು ಬರೋ ರೀತಿಯಲ್ಲಿ ಸ್ಪ್ರೆಡ್ ಮಾಡಿಕೊಂಡು ಕ್ಲಿಪ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಏನು ನಾನು 4 ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ, ಆ 4 ಪ್ಲೀಟ್ಸಲ್ಲಿರುವಂಥ ಕ್ಲಿಪ್ಪನ್ನು ರಿಮೂವ್ ಮಾಡಿಬಿಟ್ಟು ಅರ್ಧ ಅರ್ಧ ಇಂಚಿಗೆ ಅಲ್ಲಿ ನೆರಿಗೆಯನ್ನು ಜೋಡಿಸ್ಬಿಟ್ಟು ಅದೇ ಕ್ಲಿಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಎರಡೂ ಸೈಡು ಸಹ ನಾವು ಇದೇ ರೀತಿ ನೆರಿಗೆಗಳನ್ನ ಅರ್ಧ ಅರ್ಧ ಇಂಚಿಗೆ ನೀಟಾಗಿ ಜೋಡಿಸ್ಬಿಟ್ಟು ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಈ ಒಂದು ಮೆಥಡನ್ನು ನೀವು ಮಾಡ್ಕೊಬಿಟ್ರೆ ದೇವಿಗೆ ಸೀರೆ ಉಡ್ಸೋದು ತುಂಬಾ ಈಸಿ ಅಂತಲೇ ಹೇಳ್ಬೋದು.
ಈಗ ಸೀರೆಯ ಮೇಲ್ಭಾಗದಲ್ಲಿ ಪ್ಲೀಟ್ಸನ್ನು ನಾನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನಂತರ ಕೆಳಭಾಗ ಬಾರ್ಡರ್ ಇರುತ್ತಲ್ಲ, ಅಲ್ಲೂ ಸಹ ಇದೇ ರೀತಿಯಲ್ಲಿ ನಾವು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ಒಂದ್ಸಲಿ ಈ ರೀತಿ ನಾವು ಮಾಡ್ಕೊಬಿಟ್ರೆ ಉಡ್ಸೋದಂತೂ ತುಂಬಾ ಈಸಿ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನಾನು ಮೇಲೆ ಕೆಳಗಡೆ ಒಂದೇ ಸೈಜ್ಗೆ ಒಂದೇ ರೀತಿಯಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿಬಿಟ್ಟು ಕ್ಲಿಪ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಎರಡೂ ಸೈಡು ನೆರಿಗೆಗಳನ್ನ ಈ ರೀತಿ ಅರ್ಧ ಅರ್ಧ ಇಂಚ್ ಅಗಲ ಆಗುವಷ್ಟು ಸ್ಪ್ರೆಡ್ ಮಾಡಿಕೊಂಡು ಕ್ಲಿಪ್ಗಳನ್ನ ಸೇರಿಸಿದ ನಂತರ ನಾನೀಗ ಇದಕ್ಕೆ ಒಂದು ದಾರದಿಂದ ಫೋಲ್ಡ್ ಮಾಡ್ಕೊಳ್ತೀನಿ. ಒಂದು ಬಟ್ಟೆಯ ದಾರವನ್ನು ತೆಗೆದುಕೊಳ್ಳಿ. ಅಂದರೆ ಇದಕ್ಕೋಸ್ಕರ ಒಂದು ದಾರನ ಸ್ಟಿಚ್ ಮಾಡಿ ಇಟ್ಕೊಳ್ಳಿ, ಅಥವಾ ಹೊಸ ಬ್ಲೌಸ್ ಪೀಸ್ ಇರುತ್ತಲ್ಲ ಅದರಲ್ಲಿ ನೀವು ಕಟ್ ಮಾಡಿ ದಾರದ ಥರ ಮಾಡಿ ಇಟ್ಕೊಳ್ಳಿ. ಕಾಲು ಭಾಗ ಸೀರೆಯ ಒಳಭಾಗದಲ್ಲಿ ದಾರನ ಸೇರಿಸ್ಬಿಟ್ಟು ನೆರಿಗೆಗಳನ್ನ ಈ ರೀತಿ ಫೋಲ್ಡ್ ಮಾಡಬೇಕು. ನಂತರ ಸೀರೆ ಸಮೇತ ದಾರವನ್ನು ನಾವು ಈ ರೀತಿ ಎತ್ಕೊಂಡೋಗಿ ಬಿಂದಿಗೆಗೆ ಕಟ್ಟಬೇಕಾಗತ್ತೆ. ಈಗ ಹೇಗೆ ಸೀರೆ ಅಲಂಕಾರ ಮಾಡೋದು ಅಂತ ನೋಡೋಣ. ಟೇಬಲ್ ಮೇಲೆ ಒಂದು ಮಣೆಯನ್ನು ಇಟ್ಕೊಳ್ಳಿ. ನೀವು ಯಾವ ಸೈಜಿನ ಮಣೆ ಆದರೂ ಅಲ್ಲಿ ಇಟ್ಕೋಬಹುದು. ಹೈಟಾಗಾದರೂ ಇರ್ಬೋದು ಅಥವಾ ಫ್ಲ್ಯಾಟಾಗಿರೋ ಮಣೆ ಆದರೂ ಇಟ್ಕೋಬಹುದು. ಅದ್ರ ಮೇಲೆ ರಂಗೋಲಿಯನ್ನು ಹಾಕಿ ಅಕ್ಕಿ ತುಂಬಿಸಿರುವಂಥ ತಟ್ಟೆಯನ್ನು ಇಟ್ಟು ನಂತರ ಒಂದು ಕಳಶದ ಬಿಂದಿಗೆಯನ್ನು ಇಟ್ಕೊಳ್ಳಿ. ನೀವಿಲ್ಲಿ ದೊಡ್ಡ ಬಿಂದಿಗೆ ಆದರೂ ಇಟ್ಕೋಬೋದು ಅಥವಾ ಗುಂಡಕ್ಕಿರೋ ಬಿಂದಿಗೆ ಆದರೂ ಇಟ್ಕೋಬೋದು ಅಥವಾ ಈ ರೀತಿ ಸಣ್ಣ ಬಿಂದಿಗೆ ಆದರೂ ಇಟ್ಕೋಬೋದು. ನಿಮ್ಮ ಮನೆಯಲ್ಲಿ ಯಾವ ರೀತಿ ಬಿಂದಿಗೆ ಇರುತ್ತೆ ಆ ರೀತಿ ಬಿಂದಿಗೆಯನ್ನು ಇಟ್ಬಿಟ್ಟು ಸೆರಗಿನ ಎರಡು ತುದಿಗಳನ್ನ ಬಿಂದಿಗೆಯ ಅಕ್ಕಪಕ್ಕ ಇಟ್ಟು ನಂತರ ನಾವೇನು ನೆರಿಗೆ ಮಾಡಿದ್ದೀವಿ ಅದನ್ನು ಕಡ್ಡಿಯ ಕೆಳಭಾಗದಿಂದ ತೊಗೊಂಡೋಗಿ ಬಿಂದಿಗೆಯ ಕಂಠಭಾಗಕ್ಕೆ ಲೂಸಾಗಿ ಕಟ್ಕೋಬೇಕು. ನಂತರ ನೆರಿಗೆಗಳಿಗೆ ಹಾಕಿರುವಂಥ ಕ್ಲಿಪ್ಪುಗಳನ್ನ ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನೀವೇನು ಇಲ್ಲಿ ಜಾಸ್ತಿ ಸ್ಪ್ರೆಡ್ ಮಾಡಬೇಕಂತ ಅಲ್ಲ, ನೆರಿಗೆಗಳನ್ನ ನೀಟಾಗಿ ಜೋಡಿಸಿರೋದ್ರಿಂದ ಆ ಕಡೆ ಈ ಕಡೆ ಆಗಿರುವಂಥ ನೆರಿಗೆಗಳನ್ನ ನೀಟಾಗಿ ಸರಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನೆರಿಗೆಗಳನ್ನ ನೀಟಾಗಿ ಸರಿ ಮಾಡ್ಕೊಂಡ ನಂತರ ಬಿಂದಿಗೆಯ ಕಂಠ ಭಾಗದಲ್ಲಿ ಅಲ್ಲಿ ಗ್ರಿಪ್ಪಾಗಿ ಟೈಟಾಗಿ ಕಟ್ಕೊಳ್ಳಿ. ನೀಟಾಗಿ ಅಲ್ಲಿ ಈ ರೀತಿ ಕಟ್ಕೋಬೇಕಾಗತ್ತೆ. ಕಟ್ಕೊಂಡ ನಂತರ ಇನ್ನೊಮ್ಮೆ ಏನಾದರೂ ನೆರಿಗೆ ಆ ಕಡೆ ಈ ಕಡೆ ಆಗಿದೆಯಾ ಅಂತ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ನಂತರ ನಾವು ಕೆಳಭಾಗದಲ್ಲಿ ಹಾಕಿರುವಂಥ ಕ್ಲಿಪ್ಪುಗಳನ್ನ ಈ ರೀತಿಯಾಗಿ ರಿಮೂವ್ ಮಾಡ್ಕೋಬೇಕು. ಬೇಕು ಅಂದರೆ ಹಾಗೆ ಬಿಡ್ಬೋದು, ಅಥವಾ ಈ ರೀತಿ ರಿಮೂವ್ ಮಾಡ್ತೀನಿ ಅಲ್ಲೊಂದು ಸ್ವಲ್ಪ ದಪ್ಪ ಕಾಣಿಸ್ಬಾರ್ದು ಅಂದರೆ ನೀವು ರಿಮೂವ್ ಮಾಡ್ಕೊಳ್ಳಿ. ನಾನು ಕ್ಲಿಪ್ಸನ್ನೆಲ್ಲ ರಿಮೂವ್ ಮಾಡಿಕೊಂಡು ಈ ರೀತಿ ಮತ್ತೆ ನೆರಿಗೆಗಳನ್ನ ರೀಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವಲ್ಲಿ ನೀಟಾಗಿ ನೆರಿಗೆಗಳನ್ನ ಅರೇಂಜ್ ಮಾಡಿರೋದ್ರಿಂದ ಸ್ವಲ್ಪ ಅಲ್ಲಿ ನೀಟಾಗಿ ಕುತ್ಕೊಳ್ಳೋ ರೀತಿಯಲ್ಲಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಎರಡೂ ಸೈಡು ಸಹ ಈ ರೀತಿಯಲ್ಲಿ ನೀಟಾಗಿ ನೆರಿಗೆಗಳನ್ನ ಅರೇಂಜ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ನಂತರ ಸೆರಗನ್ನು ಹೇಗೆ ಹಾಕೋದು ಅಂತ ನೋಡೋಣ. ಬಲಭಾಗದಲ್ಲಿರುವಂಥ ಸೆರಗಿನ ತುದಿಯನ್ನು ಎಡಭಾಗದ ಕಡ್ಡಿಯ ಮೇಲ್ಗಡೆ ಹಾಕ್ಕೋಬೇಕು. ಹಾಗೆ ಎಡಭಾಗದಲ್ಲಿರುವಂಥ ಸೆರಗಿನ ತುದಿಯನ್ನು ಬಲಭಾಗದ ಕಡ್ಡಿಯ ಮೇಲ್ಗಡೆ ಹಿಂಭಾಗದಿಂದ ತಗೊಬಂದು ಮುಂದ್ಗಡೆಗೆ ಹಾಕಬೇಕು. ನೋಡಿ, ಈ ರೀತಿಯಲ್ಲಿ ಹಾಕ್ಬಿಟ್ಟು ನೆರಿಗೆಗಳನ್ನ ಅಲ್ಲೊಂದು ಸ್ವಲ್ಪ ನೀಟ್ ಮಾಡಿಕೊಂಡು ಸೆರಗನ್ನೋದು ಹೈಲೈಟೆಡ್ ಆಗಿ ಕಾಣಿಸ್ಬೇಕು, ಆ ರೀತಿಯಲ್ಲಿ ನೀವು ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರುವಂಥ ಕ್ಲಾತನ್ನು ಬ್ಯಾಕ್ ಸೈಡ್ಗೆ ಸೇರಿಸಿ. ಸೊ ಜಾಸ್ತಿ ಎಕ್ಸ್ಟ್ರಾ ಕ್ಲಾತ್ ಅಂತ ಏನು ಬರಲ್ಲ, ಸ್ವಲ್ಪ ಏನಾದರೂ ಹೊರಭಾಗಕ್ಕೆ ಕಾಣಿಸ್ತಾ ಇದ್ದರೆ ಅದನ್ನ ಒಳಭಾಗಕ್ಕೆ ಸೇರಿಸ್ಬಿಟ್ಟು ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಅರೇಂಜ್ ಮಾಡಿಕೊಂಡು ಕ್ಲಿಪ್ಪನ್ನು ರಿಮೂವ್ ಮಾಡ್ಕೋಬೇಕಾಗತ್ತೆ. ನಂತರ ದೇವಿಯ ಸೊಂಟಕ್ಕೆ ಒಂದು ಡಾಬನ್ನು ಸೇರಿಸ್ಬೇಕು. ನಿಮಗೆ ಯಾವ ರೀತಿ ಸೇರಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ಸೇರಿಸಿ. ನಾನು ಸೆರಗನ್ನು ರಿಮೂವ್ ಮಾಡಿಬಿಟ್ಟು ಡಾಬನ್ನು ಸೇರಿಸ್ಬಿಟ್ಟು ನಂತರ ಆ ಸೆರಗನ್ನು ಅದೇ ರೀತಿಯಲ್ಲಿ ಹಾಕ್ತಾ ಇದ್ದೀನಿ. ನೀವಿಲ್ಲಿ ಸೆರಗಿನ ಸಮೇತ ಆದರೂ ದೇವಿಗೆ ಡಾಬನ್ನು ಸೇರಿಸ್ಬೋದು, ಅಥವಾ ಡಾಬನ್ನು ಹಾಕಿ ಸೆರಗನ್ನು ಸಪ್ರೇಟಾಗಿ ಈ ರೀತಿ ಆ ಕಡೆ ಈ ಕಡೆ ಬರೋ ರೀತಿಯಲ್ಲಿ ಮಾಡ್ಕೋಬೋದು. ಇಷ್ಟೇ ಇದು ಅಲಂಕಾರ, ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ನಂತರ ದೇವಿಗೆ ನೀವು ಒಡವೆಗಳಿಂದ ಅಲಂಕರಿಸಿ, ನಿಮ್ಮ ಬಳಿ ಯಾವ ರೀತಿಯ ಒಡವೆಗಳನ್ನ ದೇವಿಗೆ ಅಂತ ಇಟ್ಕೊಂಡಿರ್ತೀರ ಆ ರೀತಿಯ ಒಡವೆಗಳನ್ನೆಲ್ಲ ದೇವಿಗೆ ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ. ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡ್ಬೋದು, ತುಂಬ ಸಿಂಪಲ್ ಆಗಿದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಅಲಂಕಾರ. ಕಳಶದ ಬಿಂದಿಗೆಗೆ ನೀರು ಅಥವಾ ಅಕ್ಕಿಯನ್ನು ಸೇರಿಸಿ ವೀಳ್ಯದೆಲೆ ಮಾವಿನ ಎಲೆಯನ್ನು ಇಟ್ಟು ತೆಂಗಿನಕಾಯಿ ಇಟ್ಟು ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ. ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡಬಹುದು ದೇವಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ.
ನೀವಿಲ್ಲಿ ನೋಡ್ತಾ ಇರ್ಬೋದು ತಾಯಿ ಅಲಂಕಾರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇನ್ನೊಂದು ಮೆಥಡ್ನಲ್ಲಿ ಸಹ ಸಿಂಗಲ್ ಬಿಂದಿಗೆಗೆ ನಾನು ಅಲಂಕಾರ ಮಾಡಿ ತೋರಿಸ್ತಾ ಇದ್ದೀನಿ.
ಸೀರೆಯನ್ನು ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 7ರಿಂದ 8 ಪ್ಲೀಟ್ಸನ್ನು ಮಾಡಿಕೊಂಡು ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಕೊಂಡು ಸೀರೆಯ ತುದಿಗೆ ಮತ್ತು ಬಾರ್ಡರ್ ಹತ್ರ ಒಂದೊಂದು ಕ್ಲಿಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನೆರಿಗೆಗಳನ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಾನಿಲ್ಲಿ ಮುಕ್ಕಾಲು ಭಾಗ ಸೀರೆಯನ್ನು ಇದೇ ರೀತಿಯಾಗಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಸಣ್ಣದಾಗಿ ಎಷ್ಟು ಚೆನ್ನಾಗಿ ನೀವು ಪ್ಲೀಟ್ಸನ್ನು ಮಾಡ್ಕೊಳ್ತೀರಾ ಅಲಂಕಾರ ಅನ್ನೋದು ಸಹ ಅಷ್ಟೇ ಚೆನ್ನಾಗಿ ಬರುತ್ತೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾವು ಈ ಅಲಂಕಾರನ ಮಂಗಳ ಗೌರಿ, ವರಮಹಾಲಕ್ಷ್ಮಿ ಹಾಗೆ ಗೌರಿಗೂ ಸಹ ಮಾಡಬಹುದು. ನಾವಿಲ್ಲಿ ಸೆರಗಿಗೆ ಒಂದು ಮಾರಾಗುವಷ್ಟು, ಅಂದರೆ ನಾವು ಸೀರೆ ಉಟ್ಕೊಳ್ಬೇಕಾದ್ರೆ ಎಷ್ಟು ಸೆರಗಿಗೆ ಬಿಡ್ತೀವಿ ಅಷ್ಟು ಭಾಗನ ಬಿಟ್ಟು ಉಳಿದಿರುವಂಥ ಭಾಗನ ಈ ರೀತಿಯಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇಷ್ಟು ಭಾಗನ ಸೆರಗಿಗೆ ಬಿಟ್ಕೊಂಡಿದ್ದೀನಿ. ಸೀರೆಯನ್ನು ಮಧ್ಯಭಾಗಕ್ಕೆ ಏನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೆ ಹಾಗೆ ಬಿಟ್ಕೊಂಡು ಅದನ್ನ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ. ನೀವು ನಾರ್ಮಲಾಗಿ ಸೀರೆ ಉಟ್ಕೊಳ್ತೀರಲ್ಲ ಆ ರೀತಿಯಲ್ಲಾದರೂ ಪ್ಲೀಟ್ಸನ್ನು ಮಾಡ್ಕೋಬೋದು, ಈ ರೀತಿಯಲ್ಲಾದರೂ ಪ್ಲೀಟ್ಸನ್ನು ಮಾಡ್ಕೋಬೋದು. ನಾನೊಂದು 3 ಪ್ಲೀಟ್ಸನ್ನು ಮಾಡಿಬಿಟ್ಟು ಸೆರಗಿನ ತುದಿಗೆ ಒಂದು ಕ್ಲಿಪ್ಪನ್ನು ಹಾಕಿ ನಂತರ ಉಳಿದಿರುವಂಥ ನೆರಿಗೆಗಳನ್ನ ಇದೇ ರೀತಿಯಾಗಿ ಜೋಡಿಸ್ಕೊಂಡು ಸ್ವಲ್ಪ ಸ್ವಲ್ಪ ದೂರಕ್ಕೆ ಕ್ಲಿಪ್ಗಳನ್ನ ಸೇರಿಸ್ಕೊಂಡಿದ್ದೀನಿ. ಟೋಟಲ್ ಆಗಿ ಇಲ್ಲಿ 2 ಅಥವಾ 2.5 ಮೊಳ ಆಗುವಷ್ಟು ಸೀರೆಯನ್ನು ನಾನು ಈ ರೀತಿ ನೆರಿಗೆ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸೀರೆಯನ್ನು ಎಕ್ಸ್ಟ್ರಾ ಭಾಗ ನೀವು ನೆರಿಗೆಯನ್ನು ಮಾಡ್ಕೋಬಹುದು. ನಂತರ ಈ ರೀತಿ ನೆರಿಗೆಗಳಿಗೆ ಹಾಕಿರುವಂಥ ಕ್ಲಿಪ್ಪನ್ನು ರಿಮೂವ್ ಮಾಡಿಕೊಂಡು ನೆರಿಗೆಗಳನ್ನ ಸ್ವಲ್ಪ ಸ್ವಲ್ಪ ದೂರಕ್ಕೆ ನಾನಿಲ್ಲಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಅರ್ಧ ಅರ್ಧ ಇಂಚ್ ಆಗುವಷ್ಟು ನೆರಿಗೆಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ.
ಪ್ಲೀಟ್ಸನ್ನು ಈ ರೀತಿ ಅರೇಂಜ್ ಮಾಡ್ಕೊಂಡ ನಂತರ ಒಂದು ಮೂರು ಮೂರು ಪ್ಲೀಟ್ಸನ್ನು ಹಿಡಿದ್ಬಿಟ್ಟು ನೀವು ಈ ರೀತಿ ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ತಾ ಬರಬೇಕಾಗತ್ತೆ. ನೀಟಾಗಿ ಈ ರೀತಿ ನೆರಿಗೆಗಳನ್ನ ಬಾರ್ಡರ್ ಮತ್ತು ಮೇಲ್ಭಾಗದಲ್ಲೂ ಸಹ ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ಒಂದು ಸಲ ನೀವು ಈ ರೀತಿ ಅರೇಂಜ್ ಮಾಡಿಕೊಂಡ್ರೆ ದೇವಿಗೆ ಸೀರೆ ಉಡಿಸೋದು ಈಸಿ ಅಂತಲೇ ಹೇಳ್ಬೋದು. ನೋಡಿ, ನಾನು ಈ ರೀತಿ ಪ್ಲೀಟ್ಸನ್ನು ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ.
ಪ್ಲೀಟ್ಸಿನ ಕೆಳಭಾಗಕ್ಕೆ ಅಂದರೆ ನಾವು ನೆರಿಗೆ ಏನು ಮಾಡಿದ್ವಿ, ನೆರಿಗೆ ಕೆಳಭಾಗಕ್ಕೆ ಒಂದು ದಾರವನ್ನು ಇಟ್ಬಿಟ್ಟು ಸ್ವಲ್ಪ ಸೀರೆ ಭಾಗವನ್ನು ನಾವು ಈ ರೀತಿಯಾಗಿ ಫೋಲ್ಡ್ ಮಾಡಬೇಕಾಗತ್ತೆ. ಅಂದರೆ ಕಾಲು ಭಾಗ ಏನು ಸೀರೆದು ಪ್ಲೀಟ್ಸ್ ಬರುತ್ತೆ ಅದನ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಸೀರೆ ಸಮೇತ ದಾರನ ಮೇಲ್ಗಡೆ ಎತ್ತಿ ದೇವಿಗೆ ನಾವು ಬಿಂದಿಗೆ ಏನು ಇಟ್ಟಿರ್ತೀವಿ ಆ ಬಿಂದಿಗೆಯ ಕಂಠ ಭಾಗಕ್ಕೆ ತಗೊಂಡೋಗಿ ಕಟ್ಟಬೇಕಾಗತ್ತೆ. ಈಗ ಹೇಗೆ ದೇವಿಗೆ ಅಲಂಕಾರ ಮಾಡೋದು ಅಂತ ನೋಡೋಣ. ಸಣ್ಣದಾಗಿ ಒಂದು ಪೀಠನ ಇಟ್ಕೊಂಡಿದ್ದೀನಿ. ಪೀಠದ ಮೇಲೆ ಅಕ್ಕಿ ತುಂಬಿಸಿರುವಂಥ ಒಂದು ತಟ್ಟೆಯನ್ನು ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಸಣ್ಣದು ಒಂದು ಕಳಶದ ಬಿಂದಿಗೆಯನ್ನು ಇಟ್ಕೊಂಡು ಅದಕ್ಕೆ ಒಂದು ಕಡ್ಡಿಯನ್ನು ಕಟ್ಟಿ ಇಟ್ಕೊಂಡಿದ್ದೀನಿ. ನಾವು ಸೆರಗನ ಏನು ಪ್ಲೀಟ್ಸ್ ಮಾಡಿದ್ದೀವಿ ಆ ದೇವಿಯ ಹಿಂಭಾಗ ಇಟ್ಬಿಟ್ಟು ನಾವೇನು ನೆರಿಗೆ ಮಾಡಿ ಇಟ್ಕೊಂಡಿದ್ವಿ ಆ ನೆರಿಗೆಯನ್ನು ದಾರದ ಸಮೇತ ತಗೊಬಂದು ಕಡ್ಡಿಯ ಕೆಳಭಾಗದಿಂದ ಬಿಂದಿಗೆಯ ಕಂಠಭಾಗಕ್ಕೆ ಸ್ವಲ್ಪ ಲೂಸಾಗಿ ಕಟ್ಕೋಬೇಕಾಗತ್ತೆ. ಪ್ಲೀಟ್ಸ್ಗಳಿಗೆ ಹಾಕಿರುವಂಥ ಎಲ್ಲ ಕ್ಲಿಪ್ಗಳನ್ನ ನಾವು ರಿಮೂವ್ ಮಾಡ್ಕೋಬೇಕು. ಒಳಭಾಗದಲ್ಲಿರುವಂಥ ಕ್ಲಿಪ್ಪು ಮತ್ತು ಹೊರಭಾಗದಲ್ಲಿರುವಂಥ ಎಲ್ಲ ಕ್ಲಿಪ್ಪುಗಳನ್ನ ರಿಮೂವ್ ಮಾಡಿಕೊಂಡು ನಂತರ ನೆರಿಗೆಗಳನ್ನ ನಾವು ನೀಟಾಗಿ ಅರೇಂಜ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ನೆರಿಗೆಗಳನ್ನ ಸರಿ ಮಾಡ್ಕೊಳ್ಳಿ. ನಾವು ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡೇ ತಗೊಬಂದು ಬಿಂದಿಗೆಗೆ ಕಟ್ಟಿರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ನೆರಿಗೆಗಳನ್ನ ಸರಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹೆಚ್ಚು ಸಮಯ ಏನು ತೆಗೆದುಕೊಳ್ಳಲ್ಲ, ಒಂದು 2ರಿಂದ 3 ನಿಮಿಷ ತೆಗೆದುಕೊಳ್ಳುತ್ತೆ. ಸೊ ಇಲ್ಲಿ ಈ ರೀತಿಯಾಗಿ ನೆರಿಗೆಗಳನ್ನ ನೀಟಾಗಿ ಬಿಂದಿಗೆಯ ತಳಭಾಗಕ್ಕೆ ಸರಿಯಾಗಿ ಹೊಂದುವಂತೆ ನಾವು ಈ ರೀತಿ ಅರೇಂಜ್ ಮಾಡ್ಕೋಬೇಕು. ನಂತರ ದೇವಿಗೆ ನಾವು ಸೆರಗನ್ನು ಹೇಗೆ ಹಾಕೋದು ಅಂತ ನೋಡೋಣ. ಫಸ್ಟು ಈ ರೀತಿ ನೆರಿಗೆಗಳನ್ನ ನೀಟಾಗಿ ಅರೇಂಜ್ ಮಾಡ್ಕೊಂಡ ನಂತರ ಬಿಂದಿಗೆಯ ಕಂಠ ಭಾಗಕ್ಕೆ ನಾವೇನು ಲೂಸಾಗಿ ಕಟ್ಕೊಂಡಿದ್ವಿ ಅದನ್ನ ಬಿಚ್ಚಿಬಿಟ್ಟು ಟೈಟಾಗಿ ಕಟ್ಕೊಂಡು ನಂತರ ನಾವಿಲ್ಲಿ ಸೆರಗನ್ನು ಹಾಕಬೇಕಾಗತ್ತೆ. ಕಡ್ಡಿಯ ಮೇಲ್ಭಾಗದಿಂದ ಈ ರೀತಿಯಾಗಿ ತೊಗೊಂಬಂದು ವಿ ಶೇಪಲ್ಲಿ ನಾನಿಲ್ಲಿ ಸೆರಗನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಸೆರಗು ಹಾಕಿದ್ರೆ ಇಷ್ಟ ಆಗುತ್ತೆ ಆ ರೀತಿಯಲ್ಲಿ ಸೆರಗನ್ನು ಹಾಕೋಬಹುದು. ನಾನಿಲ್ಲಿ ಈ ರೀತಿಯಾಗಿ ವಿ ಶೇಪಲ್ಲಿ ದೇವಿಗೆ ಸೆರಗನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರಂಟ್ ಭಾಗದಲ್ಲಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಶೇಪನ್ನು ಕೊಟ್ಕೊಳ್ಳಿ. ನಾನು ಈ ರೀತಿ ವಿ ಶೇಪಲ್ಲಿ ಶೇಪನ್ನು ಕೊಟ್ಬಿಟ್ಟು ಬ್ಯಾಕ್ ಸೈಡ್ಗೆ ನಾನು ಪಿನ್ನನ್ನು ಸೇರಿಸ್ಬಿಟ್ಟು ಅಲ್ಲಿ ಸೆರಗನ್ನೋದು ನೀಟಾಗಿ ಕೂತ್ಕೊಳ್ಳೋ ರೀತಿಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ.
ನಂತರ ನಾವು ದೇವಿಯ ಸೊಂಟಕ್ಕೆ ಒಂದು ದಾರವನ್ನು ಕಟ್ಟಿ ಆದರೂ ಡಾಬನ್ನು ಸೇರಿಸ್ಬೋದು, ಅಥವಾ ಡೈರೆಕ್ಟಾಗಿ ನಾವು ಡಾಬು ಅಥವಾ ಲೇಸನ್ನು ದೇವಿಯ ಸೊಂಟಕ್ಕೆ ಕಟ್ಕೊಂಡು ಒಂದು ಶೇಪನ್ನು ಕೊಟ್ಕೋಬಹುದು. ನಂತರ ದೇವಿಯ ಭುಜದ ಮೇಲೆ ಏನಾದರೂ ಪ್ಲೀಟ್ಸ್ ಅನ್ನೋದು ಅಥವಾ ಸೆರಗಿನ ಭಾಗ ಎತ್ಕೊಂಡಿದೆ ಅಂದರೆ ಅದನ್ನ ಸರಿ ಮಾಡ್ಕೊಳ್ಳಿ. ಹಾಗೆ ನೆರಿಗೆಗಳನ್ನು ಸಹ ಕೆಳಭಾಗದಲ್ಲಿ ನೀಟಾಗಿ ಅರೇಂಜ್ ಮಾಡಿಕೊಂಡು ನಂತರ ಒಡವೆಗಳಿಂದ ದೇವಿಯನ್ನು ಅಲಂಕರಿಸಿ. ನೀವು ದೇವರಿಗೆ ಅಂತ ಇಟ್ಕೊಂಡಿರುವಂಥ ಒಡವೆಗಳಿಂದ ದೇವಿಯನ್ನು ಅಲಂಕರಿಸಬೇಕಾಗತ್ತೆ. ಹಾಗೆ ನಿಮ್ಮ ಶಾಸ್ತ್ರದ ಪ್ರಕಾರ ಕಳಶದ ಬಿಂದಿಗೆಗೆ ಅಕ್ಕಿ ಅಥವಾ ನೀರು ಏನು ಹಾಕ್ತೀರಾ ಅದನ್ನು ಸೇರಿಸ್ಬಿಟ್ಟು ಮಾವಿನೆಲೆ ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿ ಇಟ್ಟು ನಂತರ ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವು ನೋಡಬಹುದು. ನೀವು ಬೇಕು ಅಂದರೆ ದೇವಿಗೆ ಕೈಯನ್ನು ಜೋಡಿಸ್ಬೋದು ಅಥವಾ ಹಾಗೆ ಆದರೂ ಬಿಡ್ಬೋದು. ಈ ಅಲಂಕಾರದ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thanks for watching this video. Take care. Have a nice day.